ಸರ್ ನಮಸ್ಕಾರ ಅಹ್ ಕಮಲ್ ಶ್ರೀದೇವಿ ಇದೊಂದು ತರ ಬಹು ತಾರಾಂಗಣದ ಒಂದು ಸಿನಿಮಾ ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ಕಲಾವಿದರನ್ನೇ ಒಂದು ಗುಂಪಲ್ಲಿ ನೋಡ್ತಾ ಇದ್ದೀವಿ ಆ ಗುಂಪಿಗೆ ನೀವು ಸೇರಿದ್ ಹೆಂಗೆ ಅಂತ ಮೇನಕ್ಕೆ ಸಂಗೀತ ಮೂಲಕ ಕಾಂಟ್ಯಾಕ್ಟ್ ಅದು ಸಂಗೀತಾ ಸಿನಿಮಾ ಅಲ್ಲಿ ಮೇನ್ ಲೀಡ್ ಮಾಡ್ತಾ ಇದ್ದಾರೆ ಅವರು ನಾನು ಒಟ್ಟಿಗೆ ಒಂದೆರಡು ಸಿನಿಮಾ ಇದೆ ಮುಂಚೆ ಮಾಡಿದ್ವಿ ನನ್ನ ಒಂದು ಸಿನಿಮಾಗೆ ಅವರು ಕೋಪ್ರೊಡ್ಯೂಸರ್ ಆಗಿ ಕೂಡ ಇದ್ದಾರೆ ಹಾಗಾಗಿ ಅವರು ಹೇಳಿದ್ರು ಅಂತ ಅಂದ್ಬಿಟ್ಟು ಚೆನ್ನಾಗಿದೆ ಸ್ಕ್ರಿಪ್ಟ್ ಕೇಳಿ ನೋಡೋದು ನಿನಗೆ ಇಷ್ಟ ಆದರೆ ಮಾಡು ಅಂತ ಕೇಳಿದೆ ಸೊನಿಲ್ಲ ನೆಲೇಟ್ ಮಾಡಿದ್ರು ಇಸ್ ಇಂಟ್ರೆಸ್ಟಿಂಗ್ ಅಂದರೆ ನನಗೆ ನನ್ನ ಆಲೋಚನೆಗಳಿಗೆ ಒಗ್ಗುವಂಥ ಒಂದು ಕಥೆಯಾಗಿತ್ತು ಸುಮಾರು ವಿಷಯಗಳು ನನಗೆ ಕಾಣಿಸ್ತವೆ ಅದರಲ್ಲಿ ನಾನು ರಿಲೇಟ್ ಮಾಡ್ಕೊಳ್ಕಾಗುವಂಥದ್ದು ನನ್ನ ಆಲೋಚನೆಗಳಿಗೆ ರಿಲೇಟ್ ಮಾಡ್ಕೊಳೋಕ್ಕಾಗುವಂಥ ಸುಮಾರು ವಿಷಯಗಳಿತ್ತು ಯಾ ನನಗೆ ಅದೇ ಹೇಳಿದ್ದು ಮೊದಲು ಪೊಲೀಸ್ ಒಳ್ಳೆ ನಿನಗೆ ಬಟ್ ಕಥೆ ಇಂಟ್ರೆಸ್ಟಿಂಗ್ ಆಗಿದೆ ಬೇರೆ ಥರ ಇದೆ ಹಾಗಾಗಿ ಟ್ರೈ ಮಾಡ್ತೀಯ ಅಂತ ಸೊ ನನಗೆ ಡೆಫಿನೆಟ್ಲಿ ಅದು ಅನ್ನಿಸ್ತು ಏನು ಮಾಡೋಕ್ಕಲ್ಲದರಿಂದ ಯೂನಿಫಾರ್ಮಿಂದ ತಪ್ಪಿಸ್ಕೊಳಕಂತಾಗಲ್ಲ ಅದರಲ್ಲಿ ಸಿಕ್ಕ ಯುದ್ಧದಲ್ಲಿ ಒಂದಷ್ಟು ವೆರೈಟಿ ಹುಡುಕುವ ಅಂತ ಅಷ್ಟೇ ಸೊ ಇಂಟ್ರೆಸ್ಟಿಂಗ್ ಆಗಿತ್ತು ಕಥೆ ಇಂಟ್ರೆಸ್ಟಿಂಗ್ ಆಗಿತ್ತು ಅದರಲ್ಲಿ ಹೇಳ್ತಾ ಇರೋಂಥ ವಿಷಯಗಳು ಇಂಟ್ರೆಸ್ಟಿಂಗ್ ಆಗಿತ್ತು ರಿಲೆವೆಂಟ್ ಆಗಿತ್ತು ಇವತ್ತಿಗೆ ಇವತ್ತಿಗೂ ಪ್ರಸ್ತುತ ಅದು ಯಾಕಂದರೆ ಇವತ್ತಿಗೂ ನಾವು ಒಂದು ಹೆಣ್ಣ ಸಮಾಜದಲ್ಲಿ ಹೇಗೆ ನೋಡ್ತಾ ಇದ್ದೀವಿ ಅಂದರೆ ಸಮಾಜದ ಬೇರೆ ಬೇರೆ ವರ್ಗಗಳೇ ಹೆಂಗೆಲ್ಲ ನೋಡ್ತವೆ ಅವರ ಬ್ರಿಂಗ್ ಹಿಂಗೆ ಹೆಂಗೆ ಹಿಂಗೆ ಇರುತ್ತೆ ಅಂದರೆ ಎಲ್ಲರೂ ನಾವೆಲ್ಲರೂ ನಮ್ಮ ಅನುಭವಗಳ ಮೂಲಕನೇ ತಾನ ನಾವು ಇನ್ನೊಬ್ಬರನ್ನ ಜಡ್ಜ್ ಮಾಡ್ತೋದು ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಒಂದು ದೃಷ್ಟಿಕೋನ ಬೆಳೆಸ್ಕೊಳ್ಳೋದು ಹಾಗೆ ಸಮಾಜದ ಎಲ್ಲ ವರ್ಗಗಳನ್ನು ಪ್ರತಿನಿಧಿಸುವಂಥ ಪಾತ್ರಗಳಿದ್ವು ಅದರಲ್ಲಿ ಅವೆಲ್ಲವೂ ಒಂದು ಹೆಣ್ಣು ಹೆಣ್ಣನ್ನು ಹೆಂಗೆ ನೋಡ್ತವೆ ಅನ್ನೋದಿತ್ತಲ್ಲ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತು ಯಾ ಥ್ರಿಲ್ಲರ್ ಆಗಿ ಅದು ಥ್ರಿಲ್ಲರಾಗೂ ಇಂಟ್ರೆಸ್ಟಿಂಗಾಗಿ ನಿಮಗೆ ಒಂದು ಕೇಸ್ ಒಂದು ಕೇಸ್ನ ಒಪ್ಪಲ್ಲಿ ಸಾಲ್ವ್ ಮಾಡ್ತಾ ಇದ್ದೇನೆ ಇಂಟ್ರೆಸ್ಟಿಂಗಾಗಿ ತೊಗೊಂಡು ಹೋಗ್ತಾ ಇರುತ್ತೆ ಫೋನ್ ಹೋಗ್ತಾ ಹೋಗ್ತಾ ನಾವು ಇದನ್ನೆಲ್ಲ ಹೇಳಿದ್ರು ಏನೋ ಸೀರಿಯಸ್ ಸಿನಿಮಾ ಅಂತ ಅನ್ಕೊಬೋದು ಜನ ಬಟ್ ಅದು ಒಂದು ಥ್ರಿಲ್ಲರ್ ತುಂಬ ಇಂಟ್ರೆಸ್ಟಿಂಗ್ ಆಗದ ಒಂದು ಥ್ರಿಲ್ಲರ್ ಅದ್ರ ಜೊತೆಗೇನೆ ಸುಮಾರು ನಾವು ಆಲೋಚನೆ ಮಾಡಬೇಕಾದಂಥ ವಿಷಯಗಳು ಸುಮಾರು ವಿಷಯಗಳು ಬರ್ತವೆ ಸೊ ಹಾಗಾಗಿ ಇದೆಲ್ಲ ನನಗೆ ನನಗಿಷ್ಟ ಆಯಿತು ಹ್ಯಾಂಗೆ ಮಾಡ್ತೀವಿ